ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ಭಾರತದ ರಾಜಕೀಯ ಜಗತ್ತಿನ ಬಹಳ ರೋಚಕ ಹಾಗೂ ಚರ್ಚೆಗೆ ಕಾರಣವಾಗಿರುವ ಒಂದು ವಿಷಯವನ್ನ ತಿಳಿದುಕೊಳ್ಳೋಣ. ಅದು ಅಂದ್ರೆ ಭಾರತದ ಅತ್ಯಂತ ಶ್ರೀಮಂತ 10 ರಾಜಕಾರಣಿಗಳು ಯಾರು, ಅವರ ಆಸ್ತಿ ಎಷ್ಟು, ಅವರು ಯಾವ ಕ್ಷೇತ್ರದಲ್ಲಿ ಪ್ರಸಿದ್ಧರು ಮತ್ತು ರಾಜಕೀಯದಲ್ಲಿ ಅವರು ಯಾವ ಮಟ್ಟಿಗೆ ತಮ್ಮದೇ ಆದಂತಹ ಹೆಸರನ್ನ ಮಾಡಿಕೊಂಡಿದ್ದಾರೆ ಅನ್ನೋದನ್ನ ವಿವರವಾಗಿ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ Digital Astra ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಹೀಗೆ ಹೆಚ್ಚಿನ ಒಂದು ವಿಡಿಯೋವನ್ನ ತಕ್ಷಣವೇ ಪಡೆಯಬಹುದಾಗಿದೆ. ಮೊದಲನೇದಾಗಿ ನೋಡೋದಾದ್ರೆ 10ನೇ ಸ್ಥಾನದಲ್ಲಿ ಟಿ ಸುಬ್ಬರಾಮಿ ರೆಡ್ಡಿ ಬರುತ್ತಾರೆ. ಸೆಪ್ಟೆಂಬರ್ 17, 1943ರಂದು ಜನಿಸಿದ ಸುಬ್ಬರಾಮಿ ರೆಡ್ಡಿ ಅವರು ಒಬ್ಬ ಭಾರತೀಯ ರಾಜಕಾರಣಿ, ಚಲನಚಿತ್ರ ನಿರ್ಮಾಪಕ ಮತ್ತು ಕೈಗಾರಿಕೋದ್ಯಮಿಯಾಗಿ ಪ್ರಸಿದ್ಧರಾದವರು. 1993ರಲ್ಲಿ ಸಂಸ್ಕೃತ ಚಲನಚಿತ್ರ ಭಗವದ್ಗೀತೆಯನ್ನ ರಚಿಸಿದರು. ಇದು 40ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನ ಗೆದ್ದುಕೊಂಡಿತು. ಆಂಧ್ರ ಪ್ರದೇಶದ ಕಾಂಗ್ರೆಸ್ ನಾಯಕರಾಗಿರುವಂತಹ ಟಿ ಸುಬ್ಬರಾಮಿ ರೆಡ್ಡಿ ಅವರು ರಾಜಕೀಯದಲ್ಲಿಯೂ ತಮ್ಮದೇ ಆದಂತಹ ಸ್ಥಾನವನ್ನ ಹೊಂದಿದ್ದಾರೆ. ಟಿ ಸುಬ್ಬರಾಮಿ ರೆಡ್ಡಿ ಅವರ ಒಟ್ಟು ಆಸ್ತಿ ಸುಮಾರು 422 ಕೋಟಿ ರೂಪಾಯಿಗಳು ಎಂದು ಘೋಷಿಸಲಾಗಿದೆ. ಅವರು ದೊಡ್ಡ ಮಟ್ಟದ ಸಾಮಾಜಿಕ ಕಾರ್ಯಗಳಲ್ಲಿ ಭಾಗವಹಿಸುವವರು ಮತ್ತು ಚಲನಚಿತ್ರ ಕ್ಷೇತ್ರದಲ್ಲಿ ಹೂಡಿಕೆ ಮಾಡುವುದು ಅವರ ವಿಶೇಷತೆ. ಟಿ ಸುಬ್ಬರಾಮಿ ರೆಡ್ಡಿ ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸದಸ್ಯರಾಗಿದ್ದಾರೆ. 1996ರಿಂದ ಭಾರತೀಯ ಸಂಸತ್ತಿನ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ. 1996 ಮತ್ತು 1998ರಲ್ಲಿ ವಿಶಾಖಪಟ್ಟಣಂ ಸ್ಥಾನದಿಂದ 11 ಮತ್ತು 12ನೇ ಲೋಕಸಭೆಗೆ 2 ಬಾರಿ ಆಯ್ಕೆಯಾದರು. 2002ರಲ್ಲಿ ಅವರು ರಾಜ್ಯಸಭೆಗೆ ಆಯ್ಕೆಯಾದರು. ಇನ್ನು 9ನೇ ಸ್ಥಾನದಲ್ಲಿ ನಕುಲ್ ನಾಥ್ ಬರುತ್ತಾರೆ. ನಕುಲ್ ನಾಥ್ ಮಧ್ಯಪ್ರದೇಶದ ಹಿರಿಯ ಕಾಂಗ್ರೆಸ್ ನಾಯಕ ಹಾಗೂ ಮಾಜಿ ಕೇಂದ್ರ ಸಚಿವ ಕಮಲ್ ನಾಥ್ ಅವರ ಪುತ್ರ. ಅವರ ಒಟ್ಟು ಆಸ್ತಿ ಸುಮಾರು 660 ಕೋಟಿ ರೂಪಾಯಿಗಳು. ಯುವ ಮುಖಂಡನಾಗಿ ರಾಜಕೀಯ ಪ್ರವೇಶ ಮಾಡಿದ ನಕುಲ್ ನಾಥ್ ಅವರು ತೀವ್ರವಾದ ಪ್ರಚಾರ ಶೈಲಿ ಹಾಗೂ ಸಂಘಟನಾ ಸಾಮರ್ಥ್ಯದಿಂದ ಜನರ ಗಮನ ಸೆಳೆದಿದ್ದಾರೆ. ಕಳೆದ 5 ವರ್ಷಗಳಲ್ಲಿ ನಕುಲ್ ನಾಥ್ ಅವರ ಸಂಪತ್ತು 40 ಕೋಟಿ ರೂಪಾಯಿಗೂ ಅಧಿಕ ಏರಿಕೆ ಕಂಡಿದೆ. ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಚುನಾವಣಾ ಆಯೋಗಕ್ಕೆ ಸಲ್ಲಿಸಿರುವ ಇತ್ತೀಚಿನ ಮಾಹಿತಿಯ ಪ್ರಕಾರ ನಕುಲ್ ನಾಥ್ ಅವರು ನಗದು, ಷೇರುಗಳು ಮತ್ತು ಬಾಂಡ್ಗಳು ಸೇರಿದಂತೆ 649.52 ಕೋಟಿ ರೂಪಾಯಿ ಮೌಲ್ಯದ ಚರ ಆಸ್ತಿ ಮತ್ತು 48.07 ಕೋಟಿ ರೂಪಾಯಿ ಮೊತ್ತದ ಚಿರಾಸ್ತಿಯನ್ನ ಘೋಷಿಸಿಕೊಂಡಿದ್ದಾರೆ.
ಸಾಮಾನ್ಯವಾಗಿ ದೊಡ್ಡ ಮೊತ್ತದ ಆಸ್ತಿ ಹೊಂದಿರುವವರು ಚಿರಾಸ್ತಿಯನ್ನ ಹೆಚ್ಚಾಗಿ ಹೊಂದಿರುತ್ತಾರೆ. ಆದರೆ ನಕುಲ್ ನಾಥ್ ಅವರು ದೊಡ್ಡ ಪ್ರಮಾಣದಲ್ಲಿ ಚರಾಸ್ತಿಯನ್ನ ಹೊಂದಿದ್ದಾರೆ. ಇನ್ನು ನೆಕ್ಸ್ಟ್ 8ನೇ ಸ್ಥಾನದಲ್ಲಿ ಜೈದೇವ್ ಗಲ್ಲಾ ಅವರು ಬರುತ್ತಾರೆ. ಜೈದೇವ್ ಗಲ್ಲಾ ಅವರು ಆಂಧ್ರ ಪ್ರದೇಶದ ಉದ್ಯಮಿ ಹಾಗೂ ರಾಜಕಾರಣಿ. ಅಮರ ರಾಜ ಬ್ಯಾಟರೀಸ್ ಕಂಪನಿಯ ಮುಖ್ಯಸ್ಥರು ಆಗಿರುವ ಅವರು ರಾಜಕೀಯದಲ್ಲಿಯೂ ಸಕ್ರಿಯರಾಗಿದ್ದಾರೆ. ಅವರ ಆಸ್ತಿ ಸುಮಾರು 683 ಕೋಟಿ ರೂಪಾಯಿಗಳು ಎಂದು ಲೆಕ್ಕ ಹಾಕಲಾಗಿದೆ. ರಾಜಕೀಯ ಹಾಗೂ ಉದ್ಯಮ ಎರಡನ್ನೂ ಸಮಾನವಾಗಿ ಸಾಗಿಸಿಕೊಂಡು ಹೋಗುವ ವ್ಯಕ್ತಿ ಇವರು. ಇನ್ನು ನೆಕ್ಸ್ಟ್ 7ನೇ ಸ್ಥಾನದಲ್ಲಿ ಎನ್ ಚಂದ್ರಬಾಬು ನಾಯ್ಡು ಅವರು ಬರುತ್ತಾರೆ. ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾಗಿರುವ ಚಂದ್ರಬಾಬು ನಾಯ್ಡು ಅವರು ಅಭಿವೃದ್ಧಿ ಯೋಜನೆಗಳು ಮತ್ತು ತಂತ್ರಜ್ಞಾನ ಸ್ನೇಹಿ ನೀತಿಗಳಿಂದಾಗಿ ಪ್ರಸಿದ್ಧರಾದವರು. ಅವರ ಆಸ್ತಿ ಸುಮಾರು 668 ಕೋಟಿ ರೂಪಾಯಿಗಳು. ಇ ಗವರ್ನೆನ್ಸ್ ಮತ್ತು ಹೈಟೆಕ್ ಸಿಟಿ ಯೋಜನೆಗಳಿಂದ ಅವರು ದೇಶಾದ್ಯಂತ ಪ್ರಖ್ಯಾತಿ ಪಡೆದವರಾಗಿದ್ದಾರೆ. ಇನ್ನು ನೆಕ್ಸ್ಟ್ 6ನೇ ಸ್ಥಾನದಲ್ಲಿ ಅಭಿಷೇಕ್ ಮನೋಹರ್ ಸಿಂಗ ಬರುತ್ತಾರೆ. ಕಾನೂನು ತಜ್ಞ ಮತ್ತು ಕಾಂಗ್ರೆಸ್ ಪಕ್ಷದ ಪ್ರಮುಖ ಮುಖಂಡರಾದ ಅಭಿಷೇಕ್ ಮನೋಹರ್ ಅವರು ರಾಜಕೀಯದಲ್ಲೂ ಸಾಕಷ್ಟು ಪ್ರಭಾವ ಹೊಂದಿರುವ ವ್ಯಕ್ತಿಯಾಗಿದ್ದಾರೆ. ಅವರ ಒಟ್ಟು ಆಸ್ತಿ ಸುಮಾರು 860 ಕೋಟಿ ರೂಪಾಯಿಗಳು. ಸಂಸತ್ತಿನಲ್ಲಿ ಚರ್ಚೆ, ಕಾನೂನು ವಿಚಾರಗಳಲ್ಲಿ ಪ್ರಭಾವಿ ವಾಗ್ಮಿಯಾಗಿರುವುದು ಇವರ ವಿಶೇಷತೆಯಾಗಿದೆ. ಇನ್ನು ಇವರ ನಂತರ 5ನೇ ಸ್ಥಾನದಲ್ಲಿ ಕೊಂಡಾ ವಿಶ್ವೇಶ್ವರ ರೆಡ್ಡಿ ಅವರು ಬರುತ್ತಾರೆ. ಟೆಕ್ ಹಿನ್ನೆಲೆಯಿಂದ ಬಂದಿರುವ ಕೊಂಡಾ ವಿಶ್ವೇಶ್ವರ ರೆಡ್ಡಿ ಅವರು ಉದ್ಯಮಿ ಹಾಗೂ ರಾಜಕಾರಣಿಯಾಗಿ ಹೆಸರು ಮಾಡಿದ್ದಾರೆ. ಕೊಂಡಾ ವಿಶ್ವೇಶ್ವರ ರೆಡ್ಡಿ ಅವರ ಒಟ್ಟು ಆಸ್ತಿ ಸುಮಾರು 895 ಕೋಟಿ ರೂಪಾಯಿಗಳು. ತಂತ್ರಜ್ಞಾನ ಹಾಗೂ ಸಮಾಜ ಸೇವೆಯನ್ನ ರಾಜಕೀಯದೊಂದಿಗೆ ಜೋಡಿಸಿರುವುದು ಇವರ ವೈಶಿಷ್ಟ್ಯ. ಇನ್ನು ನೆಕ್ಸ್ಟ್ 4ನೇ ಸ್ಥಾನದಲ್ಲಿ ಡಾಕ್ಟರ್ ಚಂದ್ರಶೇಖರ್ ಪೆಮ್ಮಸಾನಿ ಬರುತ್ತಾರೆ. 2024ರ ಲೋಕಸಭಾ ಚುನಾವಣೆಯಲ್ಲಿ ಅತ್ಯಂತ ಶ್ರೀಮಂತ ಅಭ್ಯರ್ಥಿಗಳಲ್ಲಿ ಒಬ್ಬರು. ಅವರ ಆಸ್ತಿ ಘೋಷಣೆಯ ಪ್ರಕಾರ 5,700 ಕೋಟಿಗೂ ಹೆಚ್ಚು. ಅವರು ವೈದ್ಯಕೀಯ ಹಾಗೂ ಶಿಕ್ಷಣ ಕ್ಷೇತ್ರಗಳಲ್ಲಿ ವಿದೇಶಗಳಲ್ಲಿ ಯಶಸ್ಸು ಸಾಧಿಸಿ ನಂತರ ರಾಜಕೀಯಕ್ಕೆ ಬಂದವರು. ಇವರಾದ ಮೇಲೆ ಯಾರು ಎಂದು ನೋಡೋದಾದ್ರೆ 3ನೇ ಸ್ಥಾನದಲ್ಲಿ ಮಂಗಲ್ ಪ್ರತಾಪ್ ಲೋಧಾ ಬರುತ್ತಾರೆ. ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕ ಹಾಗೂ ರಿಯಲ್ ಎಸ್ಟೇಟ್ ದಿಗ್ಗಜರಾದ ಅವರ ಆಸ್ತಿ ಅಂದಾಜು 12,000 ಕೋಟಿ ರೂಪಾಯಿಗಳಿಗಿಂತಲೂ ಹೆಚ್ಚು. ಲೋಧಾ ಡೆವಲಪರ್ಸ್ ಎಂಬ ಕಂಪನಿಯಿಂದ ಅವರು ಅಪಾರ ಸಂಪತ್ತನ್ನ ಗಳಿಸಿದ್ದಾರೆ. ಇನ್ನು ನೆಕ್ಸ್ಟ್ 2ನೇ ಸ್ಥಾನದಲ್ಲಿ ಸಾವಿತ್ರಿ ಜಿಂದಾಲ್ ಬರುತ್ತಾರೆ. ಜಿಂದಾಲ್ ಸಮುದಾಯದ ಮುಖ್ಯಸ್ಥೆ ಹಾಗೂ ಹರಿಯಾಣದ ರಾಜಕಾರಣಿಯವರು ಒಪಿ ಜಿಂದಾಲ್ ಅವರ ಪತ್ನಿ. ಅವರ ಕುಟುಂಬದ ಆಸ್ತಿ ಅಂದಾಜು 2,50,000 ಕೋಟಿ ರೂಪಾಯಿಗಳಿಗಿಂತಲೂ ಹೆಚ್ಚು. ರಾಜಕೀಯದಲ್ಲಿ ಮಾತ್ರವಲ್ಲ, ಕೈಗಾರಿಕಾ ಕ್ಷೇತ್ರದಲ್ಲೂ ಅವರ ಪ್ರಭಾವ ಬಹಳ ದೊಡ್ಡದಾಗಿದೆ.
ಸೊ ಕಡೆಯದಾಗಿ ಒಂದನೇ ಸ್ಥಾನದಲ್ಲಿ ಯಾವ ಪೊಲಿಟಿಷಿಯನ್ ಬರ್ತಾರೆ ಅಂದ್ರೆ ಸಾವ್ಜಿ ದೋಳ್ಕಿಯಾ ಬರುತ್ತಾರೆ. ಹಿರೇ ವ್ಯವಹಾರದಲ್ಲಿ ದಿಗ್ಗಜರಾಗಿರುವ ದೋಳ್ಕಿಯಾ ನಂತರ ರಾಜಕೀಯದಲ್ಲೂ ಸಕ್ರಿಯರಾಗಿದ್ದಾರೆ. ಅವರ ಒಟ್ಟು ಆಸ್ತಿ ಅಂದಾಜು 5,000 ಕೋಟಿಗೂ ಹೆಚ್ಚು. ಅವರು ದಾನ ಧರ್ಮ, ಉದ್ಯೋಗ ಸೃಷ್ಟಿ ಹಾಗೂ ಸಾಮಾಜಿಕ ಜವಾಬ್ದಾರಿಗಳಿಗಾಗಿ ಹೆಸರು ಮಾಡಿದ್ದಾರೆ. ಸೊ ಇವರೆಲ್ಲರೂ ಭಾರತದಲ್ಲಿ ಅತಿ ಹೆಚ್ಚು ಆಸ್ತಿ ಹೊಂದಿರುವ ರಾಜಕಾರಣಿಗಳು. ಇವರು ಆಸ್ತಿ ಮಾತ್ರವಲ್ಲ, ಇವರ ರಾಜಕೀಯ ಪ್ರಭಾವವೂ ಸಮಾನವಾಗಿ ಗಮನಾರ್ಹ. ನಿಮಗೆ ಯಾರ ಜೀವನ ಶೈಲಿ ಹೆಚ್ಚು ಪ್ರೇರಣೆ ಕೊಟ್ಟಿತ್ತು ಮತ್ತು ಅವರ ಆಸ್ತಿ ವಿಚಾರದ ಬಗ್ಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ನ ಒತ್ತಿ. ಮತ್ತೆ ಸಿಗೋಣ, ಧನ್ಯವಾದಗಳು.